ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಮಕ್ಕಳ ಕಥಾ ಸಂಕಲನ ಅಜ್ಜ ಅಜ್ಜಿ ಹೇಳಿದ ಅದ್ಭುತ ಕಥೆಗಳು. ಕಥೆ ನಾಯಿ ಬೆಕ್ಕಾಗಿ ಬದಲಾಯಿತು. ಲೇಖಕಿ ಶ್ರೀಮತಿ Nagarathna Chandrashekar ಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ಶೀಲಾ ಅರಕಲಗೂಡು. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಶ್ರೀಮತಿ Nagarathna Chandrashekar ಅವರ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟವಾದ ಅಜ್ಜ ಅಜ್ಜಿ ಹೇಳಿದ ಅದ್ಭುತ ಕಥೆಗಳು ಕಥಾ ಸಂಕಲನದಿಂದ ಆಯ್ದ ಕಥೆ ನಾಯಿ ಬೆಕ್ಕಾಗಿ ಬದಲಾಯಿತು. ಪ್ರಸ್ತುತಿ ಶೀಲಾ ಅರಕಲಗೂಡು, ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ನಾಯಿ ಬೆಕ್ಕಾಗಿ ಬದಲಾಯಿತು. ವಿಲಿಯಂ ಎಂಬ ವಿಜ್ಞಾನಿ ಬಹಳ ಪ್ರಸಿದ್ಧನಾಗಿದ್ದ. ಆಗಾಗ ಏನಾದರೂ ಹೊಸ ಪ್ರಯೋಗಗಳನ್ನು ಮಾಡುತ್ತಲೇ ಇರುತ್ತಿದ್ದ. ಅವನ ಜೊತೆ ಜೂಲಿ ಹೆಸರಿನ ಸಾಕು ನಾಯಿಯೂ ಇತ್ತು. ಅದನ್ನು ಅವನು ತುಂಬ ಪ್ರೀತಿಸ್ತಿದ್ದ. ವಿಲಿಯಂ ವಿಜ್ಞಾನಿ ತುಂಬ ವರ್ಷಗಳಿಂದ ಯಾವುದೋ ಒಂದು ಮಹತ್ತರ ರಹಸ್ಯ ಪ್ರಯೋಗವೊಂದರಲ್ಲಿ ತೊಡಗಿದ್ದ. ಅದು ಮುಗಿಯುವ ಹಂತಕ್ಕೆ ಬಂದಿತ್ತು. ಅದರ ಯಶಸ್ವಿ ಫಲಿತಾಂಶದ ಪರೀಕ್ಷೆಯಷ್ಟೇ ಬಾಕಿ ಉಳಿದಿತ್ತು. ಅವನು ಕಂಡುಹಿಡಿದಿದ್ದ ಅನೇಕ ಯಂತ್ರಗಳು ಈಗಾಗಲೇ ಜನಪ್ರಿಯವಾಗಿ ಅವನಿಗೆ ಹೆಸರು, ಹಣ ಎರಡನ್ನೂ ತಂದುಕೊಟ್ಟಿತ್ತು. ಈಗ ಅವನು ಕಂಡುಹಿಡಿದ ಸಂಶೋಧನೆ ಏನಾದರೂ ಯಶಸ್ವಿಯಾದರೆ ಇಡೀ ಪ್ರಪಂಚವೇ ಅವನನ್ನು ಗೌರವಿಸಬಹುದು ಎಂಬ ಆಸೆ ಅವನಿಗಿತ್ತು. ತನ್ನ ಹೊಸ ಪ್ರಯೋಗದ ಬಗ್ಗೆ ಜನರಲ್ಲಿ ಪ್ರಕಟಣೆ, ಪ್ರಚಾರ ಆರಂಭಿಸಿಯೇ ಬಿಟ್ಟ. ಗೊತ್ತಾದ ಎಲ್ಲ ಸಲಕರಣೆಗಳೊಡನೆ ಅವನು ಊರ ಮಧ್ಯದಲ್ಲಿದ್ದ ಚೌಕಕ್ಕೆ ಬಂದಿಳಿದ. ಸಾವಿರಾರು ಜನ ಉಸಿರು ಬಿಗಿ ಹಿಡಿದು ಅವನ ಹೊಸ ಅನ್ವೇಷಣೆಯನ್ನು ನೋಡಲು ಕಾತುರದಿಂದ ಕಾಯ್ತಾ ಇದ್ರು. ಅವನು ಜನರಿಗೆ ತನ್ನ ಸಂಶೋಧನೆ ಕುರಿತು ಹೇಳುತ್ತಾ, ಕುದುರೆಯನ್ನು ಕತ್ತೆಯನ್ನಾಗಿ, ನಾಯಿಯನ್ನು ಬೆಕ್ಕಾಗಿ ಹಾಗೂ ಮತ್ತೆ ಮರಳಿ ಅದೇ ರೂಪಕ್ಕೆ ತರಬಲ್ಲ ತಂತ್ರವನ್ನು ರೂಪಿಸಿರುವುದಾಗಿ ಹೇಳಿದ.
ಆಗ ಅಲ್ಲಿ ಚಾಲಕ, ಹಾಗಾದರೆ ನಿಮ್ಮದೇ ನಾಯಿ ಜೂಲಿ ಇದೆಯಲ್ಲ, ಅದರ ಮೇಲೆ ಪ್ರಯೋಗ ಮಾಡಿ ಎಂದ. ವಿಜ್ಞಾನಿ ಕೂಡ ಅದಕ್ಕೆ ಸಮ್ಮತಿಸಿದ. ತನ್ನ ಬಳಿ ಇಟ್ಟುಕೊಂಡಿದ್ದ ರಾಸಾಯನಿಕ ದ್ರಾವಣವೊಂದನ್ನು ಜೂಲಿಯ ಬಾಯಿಗೆ ಹಾಕಿದ. ಜೂಲಿ ಅರ್ಧ ಗಂಟೆಯೊಳಗೆ ನಾಯಿಯ ರೂಪ ಬಿಟ್ಟು ಬೆಕ್ಕಾಗಿ ಪರಿವರ್ತಿತವಾಗಿ ಮ್ಯಾವ್ ಮ್ಯಾವ್ ಎಂದು ಅರಚತೊಡಗಿತ್ತು. ಎಲ್ಲರೂ ಚಪ್ಪಾಳೆ ಹೊಡೆದು, ಈಗ ಕುದುರೆಯ ಸರದಿ, ಕುದುರೆಯ ಸರದಿ ಎಂದರು. ಆ ಊರಿನಲ್ಲಿದ್ದ ಕುದುರೆ ಗಾಡಿ ಮಾಲೀಕನಿಗೆ ಗಾಬರಿ ಶುರುವಾಯಿತು. ತನ್ನ ಕುದುರೆ ಏನಾದರೂ ಕತ್ತೆಯಾದರೆ ಬಾಡಿಗೆ ಗಾಡಿ ಹೊಡೆಯಲು ಏನು ಮಾಡೋದು ಎಂಬ ಚಿಂತೆಯೂ ಬಂತು. ಊರಲ್ಲಿ ಕುದುರೆಗಳೆಲ್ಲ ಕತ್ತೆಗಳಾದರೆ ಯಾರಿಗೆ ಪ್ರಯೋಜನ? ಬೆಕ್ಕಿಗಿಂತ ನಾಯಿಗಳೇ, ಕತ್ತೆಗಿಂತ ಕುದುರೆಗಳೇ ಎಲ್ರಿಗೂ ಉಪಯುಕ್ತ ಪ್ರಾಣಿಗಳು ಎಂದು ಯೋಚಿಸಿ ಜನರಿಗೆ ಹಾಗೇ ಹೇಳತೊಡಗಿದ. ಎಲ್ಲರಿಗೂ ಅದು ಸರಿ ಎನ್ನಿಸಿತು. ಅವರೆಲ್ಲ ಸೇರಿ ವಿಲಿಯಂ ಹತ್ರ ಬಂದರು. ಸ್ವಾಮಿ, ನಮಗೆ ಕತ್ತೆಗಳಿಗಿಂತ ಕುದುರೆಗಳೇ ಕುದುರೆಗಳೇ ಹಾಗೇನೆ ಬೆಕ್ಕಿಗಿಂತ ನಾಯಿಗಳೇ ಅಗತ್ಯವಿದೆ ಅಗತ್ಯವಿದೆ. ಇಷ್ಟಕ್ಕೂ ಈಗಾಗಲೇ ನೀವು ನಿಮ್ಮ ನಾಯಿಯನ್ನು ಬೆಕ್ಕು ಮಾಡಿದ್ದೀರಿ. ಅದನ್ನು ಮತ್ತೆ ಮೊದಲಿನ ರೂಪಕ್ಕೆ ತಂದ ಮೇಲೆ ನಾವು ನಿಮ್ಮ ಪ್ರಯೋಗಕ್ಕೆ ಒಪ್ಪಿಕೊಳ್ಳಬಹುದು ಎಂದುಬಿಟ್ರು. ವಿಜ್ಞಾನಿ ವಿಲಿಯಂಗೆ ಕೋಪ ಬಂದರೂ ಜೂಲಿ ಇಲ್ಲದೆ ಅವನಿಗೂ ತುಂಬ ಬೇಸರವಾಗಿತ್ತು. ಕೂಡಲೇ ಅವನು ಮತ್ತೊಂದು ದ್ರಾವಣವನ್ನು ಆ ಬೆಕ್ಕಿನ ಬಾಯಿಗೆ ಬಲವಂತವಾಗಿ ಸುರುವಿದ. ಆ ಬೆಕ್ಕಾದರೂ ಹೆದರಿ ಎಂದು ಅರಚುತ್ತಾ ಅಲ್ಲಿಂದ ನೆಗೆದು ಗೋಡೆ ಹತ್ತಿ ಮಾಯವಾಯಿತು. ವಿಜ್ಞಾನಿ ಪೆಚ್ಚಾದರೂ, ನೋಡಿ, ಔಷಧದ ಪ್ರಭಾವ ಗೊತ್ತಾಗಲೂ ಒಂದು ದಿನವಾದರೂ ಬೇಕು. ನೀವೆಲ್ಲ ನಾಳೆ ಇದೇ ಸಮಯಕ್ಕೆ ಬಂದರೆ ನನ್ನ ನಾಯಿ ಜೂಲಿ ಬೆಕ್ಕಿನ ರೂಪದಿಂದ ವಾಪಸ್ಸು ನಾಯಿಯಾಗೇ ಬದಲಾಗಿರುತ್ತೆ ಎಂದ. ತಿಂಗಳಾದರೂ ಜನ ಕಾಯುತ್ತಲೇ ಇದ್ದರು. ಜೂಲಿ ನಾಯಿ ಮತ್ತೆ ವಾಪಸ್ಸು ನಾಯಿ ರೂಪ ಪಡೆಯಲೇ ಇಲ್ಲ.
ವಿಲಿಯಂಗೂ ನಾಯಿ ಇಲ್ಲದೆ ತುಂಬ ಬೇಸರ ದುಃಖವಾಗಿತ್ತು ವಾಗಿತ್ತು. ಬೆಕ್ಕಾಗಿದ್ದ ಜೂಲಿ ಯಾವಾಗಲೂ ಬೀದಿ ಬೀದಿ ಸುತ್ತುತ್ತಾ ಗೋಡೆ ಹಾರಿ ಹೊರಗೆ ಇರುತ್ತಿತ್ತು. ಊರ ನಾಯಿಗಳಿಗೆಲ್ಲ ಇವನನ್ನು ಕಂಡರೆ ಭಯ ಶುರುವಾಗಿ ವಿಲಿಯಂ ಕಂಡ ಕೂಡಲೇ ಓಡಿ ಮಾಯವಾಗಿ ಬಿಡುತ್ತಿದ್ದವು. ಇಲ್ಲಿಗೆ ಈ ಕಥೆ ಮುಕ್ತಾಯವಾಯಿತು.